ಅಕ್ಟೋಬರ್ ಆರನೆಯ ತಾರೀಕು ಇಂದು ನಾವು ಧ್ಯಾನಿಸುವ ವಿಚಾರ ಬೇಗೂರಿನ ಲೂರ್ದು ಮಾತೆ. ಪ್ರಿಯರೇ, ಕ್ಷಾಮ ಡಾಮರಗಳು ನಮ್ಮನ್ನು ಬಾಧಿಸಿದಾಗ, ಕಾಯಿಲೆ ಕೂಟಲೆಗಳು ನಮ್ಮನ್ನ ಪೀಡಿಸಿದಾಗ ನಮ್ಮನ್ನು ದೇವರು ಬಿಟ್ಟರೆ ಯಾರೂ ಕೂಡ ರಕ್ಷಿಸಲಾರರು. ಯಾವ ವೈದ್ಯರು, ಯಾವ ರೀತಿಯ ಔಷಧಿಗಳು ಕೂಡ ನಮ್ಮನ್ನು ಗುಣಪಡಿಸಲು ಸಾಧ್ಯವೇ ಇಲ್ಲ. ಬೆಂಗಳೂರಿನ ಬೇಗೂರಿನಲ್ಲಿ ಕ್ರಿಸ್ತಶಕ ಒಂದು ಸಾವಿರದ ಏಳ್ನೂರರಿಂದ ಜನರು ಕ್ರೈಸ್ತ ಧರ್ಮವನ್ನು ಪಾಲಿಸುತ್ತಿದ್ದರು ಎಂಬುದನ್ನು ನಾವು ಸ್ವಾಮಿ ಡಾಕ್ಟರ್ I ಅಂತಪ್ಪನವರ ಪುಸ್ತಕಗಳಿಂದ ಓದಿ ತಿಳಿದುಕೊಂಡಿದ್ದೇವೆ. ಈ ಬೇಗೂರಿನ ಧರ್ಮ ಕೇಂದ್ರದ ಜನರಿಗೆ ಲೂರ್ದು ಮಾತೆ ಎಂದರೆ ಎಲ್ಲಿಲ್ಲದ ವಿಶ್ವಾಸ ಮತ್ತು ಭಕ್ತಿ. ಇವರ ಈ ಭಕ್ತಿಗೆ ಏನು ಕಾರಣ ಎಂದು ನಾವು ನೋಡುವುದಾದರೆ, ಹತ್ತೊಂಬತ್ತು ನೂರ ನಲವತ್ತರಲ್ಲಿ ನಡೆದ ಈ ಘಟನೆ, ಪ್ಲೇಗ್ ಅಥವಾ ಒಂದು ರೀತಿಯ ಪಿಡುಗು ಇಡೀ ಊರನ್ನ ಆವರಿಸಿಕೊಂಡು ಎಲ್ಲರ ಜೀವನವನ್ನ ಅಸ್ತವ್ಯಸ್ತವಾಗಿಸಿತ್ತು. ಎಲ್ಲೆಡೆ ಜನರು ಗೋಳಾಡುತ್ತಿದ್ದರು. ನೂರಾರು ಜನರು ಸಾವಿಗೆ ತುತ್ತಾದರು. ಊರಿಗೆ ಊರೇ ನಾಶದ ಪಥದಲ್ಲಿ ಸಾಗಿತ್ತು. ಈ ಭಯಂಕರ ಕಾಯಿಲೆಗೆ ನಮ್ಮನ್ನು ತಳ್ಳಿದವರು ಯಾರು, ಅಥವಾ ಈ ಭಯಂಕರ ಕಾಯಿಲೆಯಿಂದ ನಮ್ಮನ್ನು ಯಾರು ತಾನೇ ಪಾರು ಮಾಡುತ್ತಾರೆ ಎಂಬ ಅಳಲು ಅವರನ್ನ ಕಾಡತೊಡಗಿತು. ಧರ್ಮ ಕೇಂದ್ರದ ಗುರುಗಳೊಂದಿಗೆ ಸೇರಿ ಲೂರ್ದ್ ಮಾತೆಯೇ ನಮ್ಮನ್ನು ಕಾಪಾಡಿರಿ ಎಂದು ಮಾತೆಯಲ್ಲಿ ವಿನಂತಿಸಿದರು. ಮಾತೆ ಮರಿಯಳ ಸ್ವರೂಪದ ಮುಂದೆ ನಿಂತು ನಿರಂತರ ಜಪಸರ ಪ್ರಾರ್ಥನೆಯನ್ನು ಪ್ರಾರಂಭಿಸಿದರು. ಮಾತೆಯನ್ನು ಊರ ಬೀದಿಗಳಲ್ಲಿ ಮೆರವಣಿಗೆಯಲ್ಲಿ ಕೊಂಡೊಯ್ದರು. ಲೂರ್ದ್ ಮಾತೆಯ ಪ್ರಾರ್ಥನೆಯ ಮಧ್ಯಸ್ಥಿಕೆಯಿಂದ ಇಡೀ ಊರನ್ನ ಮರಣದ ಪಾಶದಿಂದ, ಈ ಮಹಾ ಕಾಯಿಲೆಯಿಂದ ದೇವರು ಬಿಡುಗಡೆ ಮಾಡುತ್ತಾರೆ. ಲೂರ್ದ್ ಮಾತೆಗೆ ಕೃತಜ್ಞತೆ ಸಲ್ಲಿಸುವುದಕ್ಕಾಗಿ ಹತ್ತೊಂಬತ್ತು ನೂರ ನಲವತ್ನಾಲ್ಕರಲ್ಲಿ ಮಾತೆಗೊಂದು ಗವಿಯೊಂದನ್ನ ನಿರ್ಮಿಸಲಾಯಿತು. ಮಾತೆಯ ಆರೈಕೆಯಲ್ಲಿ, ಆ ತಾಯಿಯ ಪೋಷಣೆಯಲ್ಲಿ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗುತ್ತದೆ. ಇನ್ನು ಹತ್ತೊಂಬತ್ತು ನೂರ ಅರವತ್ತ್ ಮೂರರಲ್ಲಿ ಮತ್ತೊಮ್ಮೆ ಭೀಕರ ಕ್ಷಾಮ ಈ ಊರನ್ನು ಪ್ರವೇಶಿಸಿತು. ಆಗಲೂ ಈ ಊರಿನ ಜನರನ್ನ ಸಂರಕ್ಷಿಸಿದ್ದು ಈ ಲೂರ್ದ್ ಮಾತೆಯೇ. ಅಂದಿನಿಂದ ಲೂರ್ದ್ ಮಾತೆ ಬೇಗೂರಿನ ಜನರಿಗೆ ಮಾತ್ರವಲ್ಲದೆ ಸುತ್ತಮುತ್ತಲಿನ ಎಲ್ಲ ಜನರಿಗೆ ಅಚ್ಚುಮೆಚ್ಚಿನ ತಾಯಾದರು. ಯಾವುದೇ ಸಮಸ್ಯೆಯಾಗಲಿ ಈ ತಾಯಿಯ ದರ್ಶನ ಪಡೆದು ವರಗಳನ್ನ ಪಡೆದುಕೊಳ್ಳುತ್ತಾರೆ. ಈ ಮಾತೆ ಮರಿಯ ವಿಶ್ವಾಸದಿಂದ ಬರುವ ಎಲ್ಲರ ಪ್ರಾರ್ಥನೆಗಳನ್ನ ಆಲಿಸುತ್ತಾರೆ. ನೂರಾರು ವರ್ಷಗಳಿಂದ ಯಾವ ಜಾತಿ ಧರ್ಮ ಭೇದವಿಲ್ಲದೆ ಇಂದಿಗೂ ಸರ್ವ ಧರ್ಮಕ್ಕೆ ಸೇರಿದ ನೂರಾರು ಭಕ್ತಾದಿಗಳು ಈ ಲೂರ್ದ್ ಮಾತೆಯಿಂದ ವರದಾನಗಳನ್ನ ಪಡೆದುಕೊಂಡಿದ್ದಾರೆ. ಪ್ರಾರ್ಥನೆಗಳು ಈಡೇರುತ್ತಿವೆ, ಹಲವಾರು ಅದ್ಭುತಗಳು ನಡೆಯುತ್ತಿವೆ. ಬನ್ನಿ, ಓ ಬೇಗೂರಿನ ಲೂರ್ದು ಮಾತೆಯೇ, ನಮಗಾಗಿ ಪ್ರಾರ್ಥಿಸ್ರಿ ಎಂದು ನಾವು ಬೇಡಿಕೊಳ್ಳೋಣ. ಆಮೇನ್. ಕೀರ್ತನೆಗಳು ತೊಂಬತ್ತೊಂದು ಏಳರಲ್ಲಿ ನಾವು ಓದುವಂತೆ, ಬೀಳಬಹುದು ಸಾವಿರ ಹೆಣಗಳು ಪಕ್ಕದಲ್ಲೇ, ಹತ್ತು ಸಾವಿರ ಹೆಣಗಳು ನಿನ್ನ ಬಲಗಡೆಯಲೆ, ಅಂತ ಕೇಡೊಂದು ಬಾರದು ನಿನ್ನ ಪಾಲಿಗೆ. ಆಮೇನ್.
ನಮೋ ಮರಿಯೇ ಪ್ರಸಾದ ಪೂರ್ಣೆ, ದೈವ ವಾಕ್ಯದ ದೇಗುಲವೇ, ಸ್ತ್ರೀಯರಲ್ಲಿ ನೀ ಧನ್ಯಳಮ್ಮ, ಧನ್ಯವು ನಿನ್ನ ಕರುಳ ಕುಡಿ, ಆ ಧನ್ಯದ ಫಲವೇ ಯೇಸು ಪ್ರಭು. ಓ ಸಂತ ಮರಿಯೇ, ದೇವರ ತಾಯಿಯೇ, ನಾವು ಪಾಪಿಗಳು, ನಮಗಾಗಿ ಪ್ರಾರ್ಥಿಸಮ್ಮ, ಈಗಲೂ ಯಾವಾಗಲೂ, ಈಗಲೂ ಯಾವಾಗಲೂ.